ತಾಯಿ ದುರ್ಗಾಮಾತೆ, ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಸ್ಮರಿಸಿ, ವೇದಿಕೆಯಲ್ಲಿ ಇರುವಂತಹ ಎಲ್ಲ ಗಣ್ಯರೇ, ಸೇರಿರುವ ಸಮಸ್ತ ಕಲಾಭಿಮಾನಿಗಳೇ, ಮಹಿಳಾ ಘಟಕದ ಎಲ್ಲ ಸದಸ್ಯರೇ, ಮಹಿಳಾ ಘಟಕದ ಒಂದು ಒಳ್ಳೆಯ ಕಾರ್ಯಕ್ರಮ, ಎಂಟನೇ ವರ್ಷದ ಕಾರ್ಯಕ್ರಮ, ಬಹಳ ಸಂತೋಷ ಆಗ್ತಾ ಇದೆ. ಪೂರ್ಣಿಮಕ್ಕ ಹಾಗೂ ಆರತಿಕ್ಕನ ನೇತೃತ್ವದ ಮಹಿಳಾ ಘಟಕ ಬಹಳ ಅಚ್ಚುಕಟ್ಟಾಗಿ ಪ್ರತಿ ವರ್ಷ ಕೂಡ ಎಲ್ಲ ಸದಸ್ಯರುಗಳನ್ನು ಸೇರಿಸಿಕೊಂಡು ಅವರ ಸಹಯೋಗದೊಂದಿಗೆ, ಅವರ ಸಹಕಾರದಿಂದ ಎಷ್ಟೋ ಜನ ಕಲಾವಿದರಿಗೆ ಸನ್ಮಾನ ಮಾಡುವುದರ ಮೂಲಕ, ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕ ತಮ್ಮನ್ನು ತಾವು ಪ್ರತಿಯೊಂದು ವಿಭಾಗದಲ್ಲೂ ನಮ್ಮ ಫೌಂಡೇಶನ್ನ ಜೊತೆಗೆ ತೊಡಗಿಸಿಕೊಂಡಿದ್ದಾರೆ. ಇವತ್ತು ಕೂಡ ಎಂಟನೇ ವರ್ಷದ ಈ ಕಾರ್ಯಕ್ರಮದಲ್ಲಿ ಬಹಳ ಅಚ್ಚುಕಟ್ಟಾಗಿ ಮೂವರು ಪ್ರತಿಭಾವಂತ ಕಲಾವಿದರು ಹಿರಿಯ ಕಲಾವಿದೆಯರಿಗೆ ಸನ್ಮಾನ ಮಾಡಿದ್ದು ಬಹಳ ಸಂತೋಷ ಆಯಿತು. ಮೂವರು ಅರ್ಥಪೂರ್ಣ, ಆ ಮೂರು ಸನ್ಮಾನ ಕೂಡ ಅರ್ಥಪೂರ್ಣವಾಗಿದೆ ಎಂಬುದಾಗಿ ನಾನು ಭಾವಿಸ್ತೇನೆ. ಆದ ಕಾರಣ ಮಹಿಳಾ ಘಟಕದ ಎಲ್ಲ ಸದಸ್ಯರಿಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅನೇಕ ಕಾರ್ಯಕ್ರಮಗಳು, ಈಗ ನಾನು ನಾರಾಯಣ್ ಪಾಟಾಳಿ ಅವರಲ್ಲಿ ಹೇಳಿದೆ, ನಾನು ಸುದೇಶ್ ಅಣ್ಣ ಇಬ್ಬರು ಕೂಡ ಫೌಂಡೇಶನ್ ಅವರೇ, ಮತ್ತು ಎಲ್ಲ ಮಹಿಳಾ ಮಣಿಗಳು. ಇಲ್ಲಿ ವಿಶೇಷ ಅತಿಥಿ, ಮಹಿಳೆಯರು ನಿಮ್ಮ ಮೇಲೆ ಎಷ್ಟು ಅಭಿಮಾನ ಪ್ರೀತಿ ಇಟ್ಟಿದ್ದಾರೆ ಅಂತ ಹೇಳಿದ್ರೆ ಒಂದು ಗಣ್ಯ ಅತಿಥಿ ಅಂತ ನಾರಾಯಣ್ ಪಾಟಾಳಿಯವರು ಮಾತ್ರ ಇಲ್ಲಿ. ಹಾಗಾಗಿ ಅದು ಅವರಿಗೆ ಸಲ್ಲುವಂಥ ಗೌರವ ಅಂತ, ಇದು ದೊಡ್ಡ ಗೌರವ ನಿಮಗೆ ಸಂದಿದೆ ಎಂಬುದಾಗಿ ನಾನು ಭಾವಿಸ್ತೇನೆ. ಆದ ಕಾರಣ ಮಹಿಳಾ ಘಟಕದ ಜೊತೆಗೆ ನಿಮ್ಮ ಜವಾಬ್ದಾರಿ ತುಂಬ ಆಯಿತು ಅಂತೇಳಿ ನಾನು ಭಾವಿಸ್ತೇನೆ ಅದ್ರ ಜೊತೆಗೆ. ಆದ ಕಾರಣ ಪೂರ್ಣಿಮಕ್ಕನ ಬಗ್ಗೆ ನಾನು ಮಾತಾಡಬೇಕಾಗಿಲ್ಲ. ಎಂಟು ವರ್ಷಗಳಿಂದಲೂ ಅಧ್ಯಕ್ಷರಾಗಿ ಬಹಳ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಹೋಗ್ತಾ ಇದ್ದಾರೆ. ಕೇವಲ ಅವರು ಇದ್ರ ಜೊತೆಗೆ ತೊಡಗಿಸಿಕೊಂಡದ್ದು ಮಾತ್ರ ಅಲ್ಲ, ತನ್ನ ಗಂಡನನ್ನು ನಮ್ಮ ಫೌಂಡೇಶನ್ನ ಜೊತೆಗೆ ಒಂದು ಲಕ್ಷ ರೂಪಾಯಿಗಿಂತ ಮೇಲೆ ದುಡ್ಡು ಕೊಟ್ಟು ಟ್ರಸ್ಟಿಗಳನ್ನಾಗಿ ಮಾಡಿ ಅವರಿಗೂ ಹೊರಗಡೆ ಏನು ಕಾರ್ಯಕ್ರಮಗಳು ಸಿಗ್ತದೋ ಅಥವಾ ಪ್ರಶಸ್ತಿಗಳು ಸಿಗ್ತದೋ ಅಂತ ಒಂದು ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಪ್ರಶಸ್ತಿ, ಆ ಪ್ರಶಸ್ತಿಯ ಮೊತ್ತ ಇಪ್ಪತ್ತೈದು ಸಾವಿರ ರೂಪಾಯಿಯನ್ನು ಕೂಡ ಅವರು ತಂದು ಫೌಂಡೇಶನ್ಗೆ ಕೊಟ್ಟಿದ್ದಾರೆ, ಒಂದು ಯಾರಿಗಾದ್ರೂ ಬಡವರಿಗೆ ಸಲ್ಲಿ ಅಂತ. ನಮಗೆ ಘಟಕದಲ್ಲಿ ಕೆಲಸ ಮಾಡುವವರು ಬೇಕು, ಹೃದಯವಂತರು ಬೇಕು ಅಂತ. ನಮ್ಮದು ಎಂಬುದಾಗಿ ಮಾಡುವವರು ನಮಗೆ ಬಂದಷ್ಟು ಇದು ಉನ್ನತ ಮಟ್ಟಕ್ಕೆ ಏರಲಿಕ್ಕೆ ಸಾಧ್ಯತೆ ಆಗುತ್ತೆ. ಅಂತಹ ಎಲ್ಲ ಘಟಕದ ಬಂಧುಗಳು, ನಾವು ಎಂಟು ವರ್ಷದಲ್ಲಿ ಕೂಡ ಮಹಿಳಾ ಘಟಕವನ್ನು ನೋಡ್ತೇವೆ, ಪ್ರತಿಯೊಬ್ಬರು ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡು ಇದು ನಮ್ಮದು ಎಂಬ ಭಾವನೆಯಿಂದ ಮಾಡ್ತಾ ಇದ್ದಾರೆ. ಅದು ತುಂಬ ಸಂತೋಷ ಆಗ್ತದೆ ನಮಗೆ. ನಮ್ಮ ಪೂರ್ಣಿಮಕ್ಕಾಗ್ಲಿ, ಆರತಿಯಕ್ಕಾಗ್ಲಿ, ಎಲ್ಲ ಬಂಧುಗಳು, ನಮ್ಮ ಕಳೆದ ಸುಮಂಗಲಕ್ಕಾಗ್ಲಿ, ಸಾಧಾರಣ ಎಲ್ಲ ಬಂಧುಗಳು ಕೂಡ ಅದನ್ನು ಬೇರೆ ಎಂಬುದಾಗಿ ಯಾರು ಭಾವಿಸಲಿಲ್ಲ. ಇದು ನಮ್ಮ ಫೌಂಡೇಶನ್ ಎಂಬ ಇದರಿಂದ ಈ ಸಲ ಹೊಸದಾಗಿ ನಮ್ಮ ಭಾರತಕ್ಕೆ ಮತ್ತೆ ಕಮಿಟಿಗೆ ಸೇರಿದ್ದಾರೆ. ಪೂರ್ಣಿಮಾ ಶಾಸ್ತ್ರಿಯವರು ಕಮಿಟಿಗೆ ಸೇರಿದ್ದಾರೆ, ಅವರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಮತ್ತೆ ಅಮ್ಮನವರ ಬಗ್ಗೆ ನಾನು ಹೇಳಬೇಕಾಗಿಲ್ಲ. ನಮಗೆ ದೇವಸ್ಥಾನದಲ್ಲಿ ಪ್ರತಿ ಸಲ ಕೂಡ ಮಹಿಳಾ ಘಟಕದ ಅಥವಾ ಯಾವುದೇ ಯಕ್ಷಗಾನ ಕಾರ್ಯಕ್ರಮ ಆಗಲಿ ಅವರು ದಂಪತಿ ಸಮೇತ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮ ಜೊತೆ ಇರುವುದು ಮಾತ್ರ ಎಲ್ಲ ರೀತಿಯ ಸಹಕಾರ ನೀಡಿ ಕಲೆಯನ್ನು ಪ್ರೋತ್ಸಾಹಿಸಿ ನಮ್ಮನ್ನು ಆಶೀರ್ವದಿಸುವಂತಹ ಅಮ್ಮನಿಗೆ ನಾನು, ಶಕುಂತಲಮ್ಮನಿಗೆ ನಾನು ಪೂರಕವಾದ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಸಹನಕ್ಕ ಮತ್ತು ಇಡೀ ಬಂಧುಗಳು, ಸಹನಕ್ಕ ನಮ್ಮ ಟ್ರಸ್ಟಿಗಳು ಕೂಡ ಹೌದು, ಆ ಆರತ್ಯಕ್ಕನು ಕೂಡ ನಮ್ಮ ಟ್ರಸ್ಟಿ. ಮೊನ್ನೆ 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 ತಾನೇ ಬಂದು ಒಂದು ಲಕ್ಷ ರೂಪಾಯಿ ಮೊತ್ತವನ್ನು ತಂದು ಫೌಂಡೇಶನ್ಗೆ ಕೊಟ್ಟು, ನಾನು ಕೇವಲ ಕೆಲಸ ಮಾತ್ರ ಮಾಡುವುದಲ್ಲ, ನಿಮ್ಮ ಫೌಂಡೇಶನ್ನ ಟ್ರಸ್ಟಿ ಕೂಡ ಆಗ್ತೇನೆ ಅಂತ ಹೇಳಿ ಗೌರವಾಧ್ಯಕ್ಷರಾದ ಆರತ್ಯಕ್ಕನು ಕೂಡ ನಮ್ಮ ಫೌಂಡೇಶನ್ನ ಟ್ರಸ್ಟಿಯಾಗಿದ್ದಾರೆ. ಬಂಧುಗಳು, ಇದು ನಾನು ಯಾಕೆ ಹೇಳ್ತೇನೆ ಅಂತ ಹೇಳಿದರೆ, ನಿಮ್ಮಂತಹ ದಾನಿಗಳು ಇಲ್ಲದಿದ್ದರೆ ಇದನ್ನು ಮುಂದುವರಿಸಿಕೊಂಡು ಹೋಗಲಿಕ್ಕೆ ಸಾಧ್ಯ ಇಲ್ಲ. ನೀವು ಯೋಚನೆ ಮಾಡಿ, ಸುಮಾರು ಎಂಟು ವರ್ಷದಲ್ಲಿ ಹನ್ನೆರಡು ಕೋಟಿ ರೂಪಾಯಿ, ಹನ್ನೆರಡು ಸಾವಿರ ಅಲ್ಲ, ಹನ್ನೆರಡು ಲಕ್ಷ ಅಲ್ಲ, ಹನ್ನೆರಡು ಕೋಟಿ ರೂಪಾಯಿಯವರೆಗೆ ಫೌಂಡೇಶನ್ ಕಲಾವಿದರಿಗೆ ಸ್ಪಂದಿಸಿದೆ, ಕಲಾವಿದರಿಗೆ ದಾನ ಮಾಡಿದೆ. ಇವತ್ತು ಒಂದು ಮನೆ ಒಕ್ಕಲು ಮುಗಿಸಿ ನಾನು ಬೆಳಿಗ್ಗೆ ಹೋದವ ನಮ್ಮ ಫೌಂಡೇಶನ್ನ ಇಪ್ಪತ್ತೈದನೇ ಮನೆಯನ್ನು ಹಸ್ತಾಂತರ ಮಾಡಿ ಬಂದೆ ಬಂಧುಗಳೇ. ಇದು ಕೇವಲ ನಾವು ಒಂದು ಕಡೆ ಕಲಾವಿದರಿಗೋಸ್ಕರ ಸಮಯವನ್ನು ಕೊಡಬೇಕಾಗ್ತದೆ, ಇನ್ನೊಂದು ಕಡೆ ದಾನಿಗಳ ಹಿಂದೆ ತಿರುಗಬೇಕಾಗ್ತದೆ. ನಾವು ಎಲ್ಲ ಜೀವನವನ್ನು ಅದಕ್ಕೋಸ್ಕರ ತ್ಯಾಗ ಮಾಡಬೇಕಾಗ್ತದೆ. ನಮಗೆ ನೋಡ್ಲಿಕ್ಕೆ ತುಂಬ ಚಂದ ಕಾಣ್ತದೆ, ಆ ಪಟ್ಲದರೆಗೆ ದಾನೆ ಅಕಲುಳ್ಳಿರಿ ಮೆಗಲುಳ್ಳಿರಿ ಅಲ್ಲ, ಹಾಗೆ ಬರ್ತದೆ. ನನಗೆ ಅದು ಸಂತೋಷ, ನನಗೆ ಅದರಲ್ಲಿ ಯಾವುದೇ ಬೇಸರ ಇಲ್ಲ. ನೀವು ಏನು ಹೇಳಿದ್ರು ನಾನು ಕೇಳಲಿಕ್ಕೆ ಸಿದ್ಧನೇ ಇದ್ದೇನೆ. ಯಾಕಂತ ಹೇಳಿದ್ರೆ ನಾನು ನನ್ನನ್ನು ಇದಕ್ಕೆ ತೆತ್ತಾಗಿದೆ, ನಮ್ಮ ಫೌಂಡೇಶನ್ನ ಜೊತೆ ಕಲಾವಿದರಿಗೋಸ್ಕರ ನನ್ನನ್ನು ನಾನು ತೆತ್ತಾಗಿದೆ. ಇದರ ಫಲಾನುಭವಿಗಳು ಕೂಡ ತುಂಬ ದೊಡ್ಡ ಫಲಾನುಭವಿಗಳು ಕೂಡ ಒಂದು ಗಳಿಗೆ ಕೂಡ ಫೌಂಡೇಶನ್ನ ಕಾರ್ಯಕ್ರಮಕ್ಕೆ ಮುಖ ಮಾಡದವರು ಎಷ್ಟೋ ಮಂದಿದ್ದಾರೆ. ನೀವು ಯೋಚನೆ ಮಾಡಿ, ಫಲಾನುಭವಿಗಳು ಕೂಡ. ಆದರೆ ನನ್ನ ಜವಾಬ್ದಾರಿ ಏನು? ನಾನು ಕಲಾವಿದರಿಗೋಸ್ಕರ ನಾನು ಛಲ ತೊಟ್ಟಾಗಿದೆ, ನಾನು ಮಾಡಲೇಬೇಕೆಂಬ, ನನಗೆ ಯಾವುದೇ ಆ ಯಾರಲ್ಲೂ ಸಾಲ ತಗೊಂಡಿಲ್ಲ ನಾನು ಇದನ್ನು ಮಾಡಲೇಬೇಕು ಅಂತ. ನನಗೆ ನಾಳೆಯೂ ನಿಲ್ಲಿಸ್ಬೋದು, ನಾಳೆಯೂ ನಿಲ್ಲಿಸ್ಬೋದು. ನನಗೆ ಯಾರಲ್ಲೂ ಆ, ಸಾಲ ತಗೊಂಡು ನಾನು ಇದನ್ನು ಮಾಡ್ತೇನೆ ಅಥವಾ ಗೌರ್ಮೆಂಟಿನ ಫಂಡನ್ನು ತಗೊಂಡು ಬಂದು ನಾನು ಕಲಾವಿದರಿಗೆ ಮಾಡ್ತೇನೆ ಅಥವಾ ಕಲಾವಿದರಿಂದ ಏನಾದರೂ ದೇಣಿಗೆಯನ್ನು ಪಡೆದು ನಾನು ನಿಮಗೆ ಮಾಡಿಕೊಡ್ತೇನೆ ಅಂತ ಅವರಲ್ಲಿ ಕೇಳಿ ಪಡೆದು ನಾನು ಮಾಡುವನಲ್ಲ. ನನ್ನ ಅಭಿಮಾನಿ ಬಂಧುಗಳನ್ನು ಇದು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ನನ್ನ ಅದು ನನ್ನ ಭಾಗವತಿಗೆ ಅಭಿಮಾನಿ ಆಗಿರ್ಬೋದು, ನನ್ನ ವೈಯಕ್ತಿಕ ಅಭಿಮಾನಿಗಳಾಗಿರ್ಬೋದು, ನಾನು ಮಾಡುವ ಈ ಸತ್ಕಾರ್ಯದ ಅಭಿಮಾನಿಗಳಾಗಿರ್ಬೋದು.
ಆದ ಕಾರಣ ನಾನು ಅದನ್ನು ಸಂತೋಷದಿಂದ ಹೇಳ್ತೇನೆ, ನಾನು ಅದನ್ನು ಅವರಿಗೆ ಬಳಸ್ತಾ ಇದ್ದೇನೆ. ಇವತ್ತು ಜಯೇಂದ್ರ ಕಿದ್ದೂರು ಅವರಿಗೆ ನಾನು ಇವತ್ತು ಬೆಳಿಗ್ಗೆ ನಾಲ್ಕು ಗಂಟೆಗೆ ಕಳಸದ ಆಟ ಮುಗಿದ, ನಿನ್ನ ಜ್ಯೋತಿಕ್ಕೆಲ್ಲ ಕಳಸದಲ್ಲೇ ಇದ್ರು. ಇವತ್ತು ಬೆಳಿಗ್ಗೆ ನಾಲ್ಕು ಗಂಟೆ ಆಗಿದೆ. ಇವತ್ತು ಬೆಳಿಗ್ಗೆ ಹತ್ತು ಗಂಟೆಗೆ ಎದ್ದು ಕಾಸರಗೋಡಿಗೆ ಹೋಗಿದ್ದೇನೆ. ಅಲ್ಲಿ ಆ ಮನೆ ಒಕ್ಕಲನ್ನು ಮುಗಿಸಿ ಬಂದು ನಾಲ್ಕು ಐದು ಗಂಟೆಗೆ ಒಂದು ಎರಡು ಮೀಟಿಂಗ್ ಮುಗಿಸಿ ಪುನಃ ಇಲ್ಲಿಗೆ ಬಂದೆ. ನನಗೂ ಭಾಗವತಿಕೆ ಮಾಡಿ ನನ್ನ ಹೆಂಡತಿ ಮಕ್ಕಳ ಜೊತೆಗೆ ಅಥವಾ ನನ್ನ ಕುಟುಂಬದ ಜೊತೆಗೆ ನನಗೆ ಬಹಳ ಸೊಗಸಾಗಿ ಇರಬಹುದು. ಆದರೆ ನಾನು ಯಾಕೆ ಇಷ್ಟು ಸಮಯ ಕೊಡ್ತೇನೆ? ನನ್ನ ಕಲಾವಿದರಿಗೋಸ್ಕರ. ಯಾರು ಎಷ್ಟು ನೆನಪಿಟ್ಕೊಳ್ತಾರೆ ನನಗೆ ಗೊತ್ತಿಲ್ಲ, ಅದು ನನಗೆ ಬೇಕಾಗಿಯೂ ಇಲ್ಲ. ಆದರೆ ನಾನು ನಂಬಿದ ತಾಯಿ ದುರ್ಗಾ ಮಾತೆ, ನಾನು ನಂಬಿದ ಈ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ನನ್ನನ್ನು ಕೈ ಬಿಡುವುದಿಲ್ಲ, ಕೈ ಬಿಟ್ಟಿಲ್ಲ ಕೂಡ. ಯಾಕೆಂತ ಹೇಳಿದ್ರೆ ನನಗೆ ಎಷ್ಟು ದೊಡ್ಡ ಒಂದು ಹೊಡೆತ ಬಂದಾಗಲೂ ನನಗೆ ಮರುಜೀವ ಕೊಟ್ಟ ಕ್ಷೇತ್ರ ಈ ಪಾವಂಜೆ ಕ್ಷೇತ್ರ. ನನ್ನನ್ನು ಕರೆದು ನಿಮಗೆ ಏನೂ ಆಗಿಲ್ಲ, ನಿಮ್ಮಂಥವರು ನಮಗೆ ಬೇಕು, ಇಲ್ಲಿ ಬೇಕು ಅಂತ ನನಗೆ ಕೈ ನೀಡಿ ನನ್ನನ್ನು ಎತ್ತಿದವರು ನಮ್ಮ ಪಾವಂಜೆ ಕ್ಷೇತ್ರದ ಆಡಳಿತ ಮಂಡಳಿಯವರು, ಆ ಸುಬ್ರಹ್ಮಣ್ಯ ದೇವರು. ಈ ಮೇಳವನ್ನು ನನ್ನ ಕೈಗೆ ಕೊಟ್ಟಿದ್ದಾರೆ. ನೀವು ಯೋಚನೆ ಮಾಡಿ, ಎಷ್ಟೇ ಒಬ್ಬ ದುಡ್ಡಿದ್ರು ಕೂಡ, ಒಬ್ಬನಿಗೆ ದುಡ್ಡು ಇದ್ರೂ ಕೂಡ ಒಂದು ಯಕ್ಷಗಾನವನ್ನು ಮೇಳವನ್ನು ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಯಕ್ಷಗಾನ ಮೇಳ ಅಂದ್ರೆ ಹಾಗೆ, ಎಷ್ಟೇ ದೊಡ್ಡ ದುಡ್ಡು ಇರಲಿ ಅವರಲ್ಲಿ, ಕೋಟ್ಯಾಂತರ ರೂಪಾಯಿ ದುಡ್ಡು ಇರಲಿ, ಸಾಂಗವಾಗಿ ಮೇಳವನ್ನು ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇಂಥದ್ರಲ್ಲಿ ನಮ್ಮಲ್ಲಿ ಏನು ಇಲ್ಲದೆ ಕೂಡ ನಾವು ಎಷ್ಟು ಒಳ್ಳೆಯ ರೀತಿಯಲ್ಲಿ ಪಾವಂಜೆ ಮೇಳವನ್ನು ಎಷ್ಟು ದೊಡ್ಡ ವಿರೋಧಿಗಳ ಮಧ್ಯೆ ಕೂಡ ನಾವು ನಡೆಸ್ತೇವೆ ಅಂತ ಕೇಳಿದ್ರೆ ಇದಕ್ಕೆ ಕಾರಣ ನಮ್ಮ ಸುಬ್ರಹ್ಮಣ್ಯ ದೇವರು. ಬೇರೆ ಬೇರೆ ರೀತಿಯಲ್ಲಿ ಹೇಳಿಕೊಂಡು ಬಂದರು. ನಾವು ಮೇಳ ಮಾಡಿದ ಸಮಯದಲ್ಲಿ ಕೂಡ ಬೇರೆ ಬೇರೆ ರೀತಿಯಲ್ಲಿ ಹೇಳಿಕೊಂಡು ಬಂದರು. ಅದು ಹಾಗಾಗ್ತದೆ, ಹೀಗಾಗ್ತದೆ, ನಮ್ಮ ಕಲಾವಿದರ ಬಗ್ಗೆ ಕಲಾವಿದರಿಗೆ ದರ್ಶನ ಬರ್ತದೆ ಅಂತ ಹಿಡಿದು ಎಲ್ಲ ಅಪ್ ಅಪಪ್ರಚಾರಗಳು ಎಷ್ಟು ಅಂತ ಹೇಳಿಲ್ಲ. ನಮ್ದು ಒಬ್ರು ಹಿರಿಯ ಕಲಾವಿದರು, ಒಂದು ಕೆಲಸದವರಿದ್ರು, ನೇಪಥ್ಯ ಕಲಾವಿದರು, ಸಾರಿ, ಅವರನ್ನು ಬೇರೆ ಕ್ಷೇತ್ರಕ್ಕೆ ಕರೆಸಿ, ಅವರ ಧರ್ಮಪತ್ನಿಯನ್ನು ಅಲ್ಲಿಗೆ ಕರೆಸಿ ನೀವು ಹೀಗೆ ಮಾಡಬೇಕು ಅಂತ ಅವರ ಕಿವಿ ಊದಿ ಅವರಿಗೆ ಮನೆಯಲ್ಲಿ ದರ್ಶನ ಬಂದು ನೀವು ಆ ಮೇಳಕ್ಕೆ ಹೋದ್ರೆ ಇಲ್ಲಿ ನಿಮಗೆ ದೋಷ ಬರ್ತದೆ ಅಂತ ಹೇಳಿಸಿ, ಹೀಗೆಲ್ಲ ಅಂದ್ರೆ ಕಲಾವಿದರ ನಡುವೆ ಕೂಡ ವೈ ವೈರುಧ್ಯವನ್ನು ತಂದಿರಿಸಿ ಅಲ್ಲಿ ಡಿವೈಡ್ ಮಾಡಿ ಕಲಾವಿದರನ್ನು ಕೂಡ ಇದರಿಂದ ಓಡಿಸಬೇಕೆಂಬ ಪ್ರಯತ್ನ ಪಟ್ಟವರು ತುಂಬಾ ಜನ ಇದ್ದಾರೆ, ತುಂಬಾ ಮಂದಿ ಇದ್ದಾರೆ. ಆದರೆ ನಮಗೆ ನೆಮ್ಮದಿ ಮತ್ತೆ ಧೈರ್ಯ ಯಾವುದು ಗೊತ್ತಾ? ನಾವು ನಡೆಯುವ ಹಾದಿ ಸ್ವಚ್ಛವಾಗಿದೆ. ನಾವು ನಂಬಿದ ದೇವರು ನಮ್ಮನ್ನು ಕೈ ಬಿಟ್ಟಿಲ್ಲ. ನಾವು ಸ್ವಾರ್ಥಕ್ಕೋಸ್ಕರ ಏನನ್ನು ಮಾಡಿಲ್ಲ. ನನಗೆ ಆ ಯಾವುದು ಬೇಡಲೂ ಬೇಡ ಸ್ವಾರ್ಥಕ್ಕೋಸ್ಕರ. ಇದೆ ಇದಕ್ಕೆ ಅದಕ್ಕಾಗಿ ಈ ಎಲ್ಲ ನಮ್ಮ ಬಂಧುಗಳು ನಮ್ಮ ಜೊತೆ ಇದ್ದಾರೆ. ನಮ್ಮ ಘಟಕದ ಇಷ್ಟು ಮಂದಿ ತಾವುಗಳು ಸೇರಿದ್ದೀರಿ ಯಾಕೆ? ನಮ್ಮ ಮೇಲಿನ ಪ್ರೀತಿಯಿಂದ. ನಮ್ಮ ಘಟಕದ ಕಾರ್ಯಕ್ರಮ, ನಮ್ಮ ಫೌಂಡೇಶನ್ನ ಕಾರ್ಯಕ್ರಮ ಯಾರಿಗೋಸ್ಕರ? ಕಲಾವಿದರಿಗೋಸ್ಕರ. ಇದರಲ್ಲಿ ಜಾತಿ ಆಗಲಿ, ಜಾತಿ ಇದ್ದು ಬರ್ತದೆ, ಮಾತಾ ಅಕಲೆ ಇಪ್ಪಣೆ, ಮಾತಾ ಮೆಕ್ಕಲೆ ಇಪ್ಪಣೆ ಅಂತ. ಆದರೆ ಯೋಚನೆ ಮಾಡಿ, ಅಕಲೆ ಇಪ್ಪಣೆ ಹೌದು, ಫಲಾನುಭವಿಗಳು ಯಾರೆಂಬುದನ್ನು ಯೋಚನೆ ಮಾಡಿ. ಅಷ್ಟೇ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಮತ್ತೆ ಕೊಡುವವರನ್ನು ಮಾತ್ರ ನಾವು ವೇದಿಕೆಯಲ್ಲಿ ಬೇರೆ ಯಾರನ್ನು ನಮ್ಗೆ ಕೂತ್ಕೊಳಿಸ್ಲಿಕ್ಕೆ ಆಗ್ತದೆ? ಇಲ್ಲಿಗೆ ನಮಗೆ ಒಂದು ಐದು ಲಕ್ಷ ಹತ್ತು ಲಕ್ಷ ಕೊಟ್ಟವರನ್ನು ನಾವು ವೇದಿಕೆಗೆ ಕೂತ್ಕೊಳಿಸಬೇಕೇ ಹೊರತು ಜಾತಿಯನ್ನು ನೋಡಿ ವೇದಿಕೆಗೆ ಕೂತ್ಕೊಳಿಸ್ಲಿಕ್ಕೆ ಆಗ್ತದ? ಯಾ ಯಾವ ಜಾತಿಯವರು ಇದಕ್ಕೆ ಡೊನೇಟ್ ಮಾಡಿದ್ರು ನಾನು ಕೂತ್ಕೊಳಿಸ್ತೇನೆ ನಮ್ಮ ಫೌಂಡೇಶನ್ನ ಕಾರ್ಯಕ್ರಮದಲ್ಲಿ. ಅವರನ್ನು ಕೂತ್ಕೊಳಿಸಲಿಲ್ಲ, ಇವರನ್ನು ಕೂತ್ಕೊಳಿಸಲಿಲ್ಲ ಅಂತ ಅಪವಾದ ಹೇಳಲಿಕ್ಕೆ ನಮಗೆ ತುಂಬ ಸುಲಭ. ನಮ್ಮ ಅಡ್ಯಾರ ಗಾರ್ಡನ್ನ ಮೇ ಅಡ್ಯಾರ ಗಾರ್ಡನ್ನ ಕಾರ್ಯಕ್ರಮದಲ್ಲಿ ನನಗೆ ನನ್ನಲ್ಲಿ ಹೇಳಲಿಕ್ಕೆ ನಾಚಿಕೆ ಆದ್ರೂ ತೊಂದರೆ ಇಲ್ಲ. ಸುದೇಶ್ ರೈ ಹೇಳಿದ್ದಾರೆ, ಅವರಿಗೆ ಸಂಪರ್ಕ ಮಾಡಲಿಕ್ಕೆ ಹೇಳಿ ಒಂದು ಐದು ಲಕ್ಷ ಹತ್ತು ಲಕ್ಷ ಯಾರು ಕೊಡ್ತಾರೆ ಖಂಡಿತವಾಗಿ ನಾವು ವೇದಿಕೆಯಲ್ಲಿ ಕೂತ್ಕೊಳಿಸ್ತೇವೆ ಅವರನ್ನು. ಯಾವ ಜಾತಿ ಅಂತಲೂ ನೋಡಲ್ಲ, ಖಂಡಿತ ಅದಕ್ಕೆ ಜಾತಿಯ ಭೇದವೇ ಇಲ್ಲ. ಮತ್ತೆ ಫಲಾನುಭವಿಗಳಲ್ಲಿ ನಾವು ಎಲ್ಲ ಜಾತಿಯ ಆ ಜಾತಿಯನ್ನು ನೋಡುವುದಿಲ್ಲ, ಅವರ ಕಷ್ಟವನ್ನು ಮಾತ್ರ ನೋಡುದು. ನಮಗೆ ಕಲಾವಿದರು ಎಲ್ಲರೂ ನಮ್ಮ ಜಾತಿಯವರೇ, ನಾವೆಲ್ಲರೂ ಒಂದೇ ಜಾತಿಯವರು, ಕಲಾವಿದರು ಎಲ್ಲರೂ ನಾವು ಒಂದೇ ಜಾತಿಯವರು. ಆದ ಕಾರಣ ಅದು ರಾಜಕೀಯಕ್ಕೆ ಸಂಬಂಧಪಟ್ಟ ವಿಚಾರ. ಈ ಜಾತಿ ಗೀತಿ ನಮ್ಮ ಕಲಾವಿದರುಗಳಲ್ಲಿ ಅದೆಲ್ಲ ಏನಿಲ್ಲ. ಆದ ಕಾರಣ ನಮಗೆ ರಾಜಕೀಯದ ಯಾವುದೇ ಅಪೇಕ್ಷೆನೂ ಇಲ್ಲ. ನಾವು ಯಾವ ಕಾರಣಕ್ಕೂ ರಾಜ್ಯ ರಾಜಕೀಯದ ಆಚೆ ಕಾಲ ಹಾಕುವವರು ಅಲ್ಲ. ನಮಗೆ ಎಲ್ಲರೂ ಬೇಕು, ಎಲ್ಲ ರಾಜಕೀಯ ಪಕ್ಷದವರು ನಮಗೆ ಬೇಕು, ಎಲ್ಲರೂ ಬೇಕು. ಮಾತ್ರ ನಮಗೆ ಅವರು ಏನೂ ಮಾಡಿಲ್ಲ, ಯಾವ ರಾಜಕೀಯ ಪಕ್ಷದವನು ನಮಗೆ ಏನೂ ಮಾಡಿಲ್ಲ, ಕಾಯಲ್ಲಿ ಖಾಲಿ ಬಾಯಲ್ಲಿ ಹೇಳಿ ಹೋಗಿದ್ದಾರೆ ಅಷ್ಟೇ. ಆದ ಕಾರಣ ನಾವೊಂದು ಫೌಂಡೇಶನ್ಗೆ ಒಂದು ಜಾಗ ಕೊಡಿ ಅಂತ ಕೇಳಿ ಒಂದು ಮೂರು ನಾಲ್ಕು ವರ್ಷ ಆಯಿತು ಅದರ ಹಿಂದೆ ತಿರುಗುವುದು. ಯಾರು ಬಿ ಜೆ ಪಿ ಗೌರ್ಮೆಂಟ್ ಮಾಡಿಲ್ಲ, ಕಾಂಗ್ರೆಸ್ ಗೌರ್ಮೆಂಟ್ ಅವರು ಮಾಡಿಲ್ಲ. ನಮಗೆ ನಮಗೋಸ್ಕರ ಕೇಳಿದ್ವಲ್ಲ ಅಲ್ಲ ಸುದೇಶ್ ಅಣ್ಣ. ಆದ ಕಾರಣ ನಮಗೆ ಆ ಋಣ ಯಾವ ಯಾರ ಋಣ ಕೂಡ ಇಲ್ಲ. ನೀವೆಲ್ಲರೂ ನಮಗೋಸ್ಕರ ಕೆಲಸ ಮಾಡ್ತಾ ಇದ್ದೀರಿ ಬಂಧುಗಳೇ. ನಿಮಗೆ ಅಕ್ಕ, ಎಲ್ಲ ಅಕ್ಕನವರಿಗೆ, ನಿಮಗೆಲ್ರಿಗೂ ನಾನು ನಂಬಿದ ತಾಯಿ ದುರ್ಗಾ ಮಾತೆ ಹಾಗೂ ಜ್ಞಾನಶಕ್ತಿ ಸುಬ್ರಹ್ಮಣ್ಯೇಶ್ವರನ ಅನುಗ್ರಹ ಇರಲಿ. ನಾವೆಲ್ಲರೂ ಸೇರಿ ಇಂತಹ ಕಲಾವಿದರುಗಳ ಸೇವೆ ಮಾಡೋಣ. ಕಲಾ ಸರಸ್ವತಿ ಮಕ್ಕಳು ಕಲಾವಿದರೆಂದರೆ ಅವರ ಸೇವೆ ಮಾಡಿದರೆ ನಮಗೆ ಯಾವ ಕಷ್ಟ ಇದ್ರೂ ಅದು ಬೆಣ್ಣೆಯಿಂದ ಕೂದಲು ತೆಗೆದಾಗೆ ಜಾರಿ ಹೋಗ್ತದೆ ಅಂತ ನಮ್ಮ ಹಿರಿಯವರು ಹೇಳಿದ ಮಾತು ಅದು ಹಾಗೆ ಆಗಿದೆ ಕೂಡ ಸತ್ಯ. ನಾರಾಯಣ್ ಪಾಟೀಲ್ ಅವರ ಉಪಸ್ಥಿತಿಯನ್ನು ಕೂಡ ಗೌರವಿಸುತ್ತಾ ನಮ್ಮ ಎಲ್ಲ ಕೇಂದ್ರೀಯ ಸಮಿತಿಯ ಪ್ರದೀಪ್ ಆಳ್ವರಾಗಲಿ, ಜಗನ್ನಾಥ್ ಶೆಟ್ಟಿ ಬಾಳ ಆಗಲಿ, ಅಥವಾ ಘಟಕದ ಪ್ರತಿಯೊಂದು ಅಧ್ಯಕ್ಷರುಗಳು ಸದಸ್ಯರುಗಳು ತುಂಬ ಮಂದಿ ಇಲ್ಲಿದ್ದಾರೆ. ಅವರ ಉಪಸ್ಥಿತಿಯನ್ನು ಕೂಡ ನಾನು ಗೌರವಿಸ್ತಾ ಇದ್ದೇನೆ. ಎಲ್ಲ ಅಶ್ವಿತ್ ಆಗಲಿ, ಸತೀಶ್ ಶೆಕ್ಕರ್ ಆಗಲಿ, ತುಂಬ ಜನ ಇದ್ದಾರೆ. ನಿಮ್ಮೆಲ್ಲ ಉಪಸ್ಥಿತಿಯನ್ನು ಗೌರವಿಸಿ ನಾಡಿದ್ದು ಮೇ ಇಪ್ಪತ್ತಾರಕ್ಕೆ ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ನಮ್ಮ ಫೌಂಡೇಶನ್ನ ಒಂಬತ್ತನೇ ವರ್ಷದ ಕಾರ್ಯಕ್ರಮ ಅಡ್ಯಾರ್ ಗಾರ್ಡನಲ್ಲಿ ನಡೀಲಿಕ್ಕಿದೆ. ಬಂಧುಗಳೇ, ತಾವೆಲ್ಲರೂ ಅಲ್ಲಿಗೆ ಆಗಮಿಸಬೇಕು. ನಿಮ್ಮ ಕೈಲಾದ ಸಹಕಾರವನ್ನು ಅಲ್ಲಿ ನಿಮ್ಮ ವಾಲಂಟಿಯರ್ ಆಗಿ ನೀಡಬೇಕು ಎಂಬುದಾಗಿ ಹೇಳುತ್ತಾ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ. ನಾವೆಲ್ಲರೂ ಒಟ್ಟಾಗಿ ದುಡಿಯೋಣ. ನಲವತ್ತು ಘಟಕಗಳಲ್ಲಿ ಮಹಿಳಾ ಘಟಕ ಕೂಡ ಒಂದು. ಅಕ್ಕ, ನಿಮ್ಮೆಲ್ಲರಿಗೂ ಕೈ ಮುಗಿದು ನಮಿಸ್ತಾ ಇದ್ದೇನೆ. ನಿಮ್ಮ ಪ್ರೀತಿಗೆ ಕೈ ಮುಗಿದು ನಮಿಸ್ತಾ ಇದ್ದೇನೆ. ಇನ್ನಷ್ಟು ಕೆಲಸ ಕಾರ್ಯಗಳು ಒಳ್ಳೆಯ ರೀತಿಯಲ್ಲಿ ಸಾಗಲಿ. ಮಹಿಳಾ ಕಲಾವಿದರೆಯನ್ನು ಗುರುತಿಸೋಣ. ಅಕ್ಕನವರು ಒಂದು ಮನೆ ಕಟ್ಟಲಿ ಕೊಡ್ಲಿಕ್ಕೆ ಹೇಳಿದರು. ಅಲ್ಲಿ ಪೂರ್ಣಿಮಕ್ಕ, ಆರತಿಕ್ಕ ಮತ್ತು ಎಲ್ಲ ಬಂಧುಗಳು, ಸುಮಂಗಲಕ್ಕ ಎಲ್ಲ ಸೇರಿ ಒಂದು ಎರಡು ಲಕ್ಷ ಎರಡು ಲಕ್ಷ ಆದರೂ ಅವ್ರಿಗೆ ಕೊಡಬೇಕು ಅಂತ ಹೇಳಿದರು. ಆದರೆ ನಾನು ಈಗ ಹೇಳ್ತೇನೆ, ನೀವು ಎರಡು ಲಕ್ಷ ಹೇಳಿದ್ದು, ನಾನು ಐದು ಲಕ್ಷ ಕೊಟ್ಟು ಆ ಮನೆಯನ್ನು ಕಟ್ಟಿಸಿಕೊಟ್ಟಿದ್ದೇನೆ. ಐದು ಲಕ್ಷ ರೂಪಾಯಿ ಮೊತ್ತ ಕೊಟ್ಟು ಏನ ಪೂಜಾರಿ ಆ ಮಲ್ಲಿಕಾ ಮಲ್ಲಿಕಾ ಪೂಜಾರಿ ಅವರಿಗೆ ಅವರಿಗೆ ಅವರು ಕೇಳಿದ್ದು ಎರಡು ಲಕ್ಷ ಆದರೂ ಮನೆ ಚೆನ್ನಾಗಿ ಕಟ್ಟಲಿ ಎಂಬ ನಿಟ್ಟಿನೆಲ್ಲ ನಮ್ಮ ಫೌಂಡೇಶನ್ ಐದು ಲಕ್ಷ ರೂಪಾಯಿ ಮೊತ್ತ ಕೊಟ್ಟು ಕಟ್ಟಿದ್ದೇನೆ. ನಮ್ಮ ಜ್ಯೋತಕ್ಕನಿಗೆ ಅನೇಕ ಅನೇಕ ರೀತಿಯಲ್ಲಿ ಎಲ್ರಿಗೂ ತುಂಬ ರೀತಿಯಲ್ಲಿ ನಾವು ಸಹಕಾರ ನೀಡಿದ್ದೇವೆ. ನಮ್ಮಿಂದ ಕೈಲಾದಷ್ಟು ಸಹಕಾರ ನೀಡಿದ್ದೇವೆ. ನೀವು ಏನು ಹೇಳಿದ್ರು ನಾವು ಕೇಳಲಿಕ್ಕೆ ತಯಾರಿದ್ದೇವೆ. ಈ ಮೂಲಕ ನಿಮ್ಮ ಸೇವೆಯನ್ನು ನಾವು ಯಾವತ್ತೂ ಗೌಣವಾಗಿ ಸ್ವೀಕರಿಸಲ್ಲ. ನಿಮ್ಮ ಜೊತೆ ನಾವೇ ಇದ್ದೇವೆ, ನಮ್ಮ ಜೊತೆ ನೀವು ಯಾವತ್ತೂ ಬೇಕು. ದೊಡ್ಡ ಸಂಖ್ಯೆಯಲ್ಲಿ ಮಹಿಳಾ ಮಣಿಗಳು ಬೇಕು. ಹಿಂದ್ಗಡೆ ಕೂಡ ಅನೇಕ ವಾಲಂಟಿಯರ್ಸ್ಗಳು ಮಹಿಳೆಯರಿದ್ದಾರೆ. ಒಬ್ಬೊಬ್ಬರ ಹೆಸರು ಹೇಳಿದರೆ ತುಂಬ ಹೊತ್ತಾದೀತು. ನಿಮ್ಮೆಲ್ಲರ ಸಹಕಾರವನ್ನು ಗುರುತಿಸುತ್ತಾ ನಿಮಗೆಲ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇನ್ನಷ್ಟು ಟ್ರಸ್ಟಿಗಳಾಗುದಿದ್ರೆ ಎಲ್ರಿಗೂ ಅವಕಾಶ ಇದೆ. ನಿಮ್ಮ ನಿಮ್ಮ ಯಜಮಾನರುಗಳಲ್ಲಿ ಹೇಳಿ ನಮಗೆ ಆದಷ್ಟು ಟ್ರಸ್ಟಿಗಳನ್ನು ನೀವು ತಂದು ಕೊಟ್ಟರೆ ಇನ್ನಷ್ಟು ಒಳ್ಳೆ ರೀತಿಯಲ್ಲಿ ಕೆಲಸಗಳನ್ನು ಮಾಡೋಣ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಕಲಾವಿದರ ಪಾಲಿನ ಕಾಮಧೇನು ಅನ್ನುವಂತಹ ಹೆಸರನ್ನು ಪಡ್ಕೊಂಡಂತಹ ಯಕ್ಷಧ್ರುವ ಪಟ್ಲ ಸತೀಶ್ ಶೆಟ್ಟರಿಗೆ ನಾವೆಲ್ಲರೂ ಚಪ್ಪಾಳೆಯ ಮೂಲಕ ಪ್ರೋತ್ಸಾಹವನ್ನ ಮಾಡಬಹುದಷ್ಟೇ ಬಿಟ್ಟರೆ ಮತ್ತೇನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ತಮಗೆ ಧನ್ಯವಾದಗಳನ್ನು ತಿಳಿಸ್ತಾ ನಮ್ಮ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ರವಿ ಶೆಟ್ಟಿ ಅಶೋಕನಗರ ಹಾಗೆ ಶ್ರೀ ಸಂತೋಷ್ ರೈ ತಮ್ಮ ಉಪಸ್ಥಿತಿಯನ್ನ ಗೌರವಿಸ್ತಾ ಇದ್ದೇವೆ. ಯಕ್ಷಧ್ರುವ ಪಟ್ಲ ಫೌಂಡೇಶನ್ನಿನ ಕೇಂದ್ರ ಮಹಿಳಾ ಘಟಕ ಆರಂಭವಾದಂದಿನಿಂದ ಇಂದಿನವರೆಗೆ ನಮ್ಮ ಜೊತೆಯಲ್ಲಿ ಕಾರ್ಯದರ್ಶಿಗಳಾಗಿ ದುಡಿದು ವೈಯಕ್ತಿಕ ಕಾರಣಗಳಿಂದಾಗಿ ಅವರು ಆ ಕಾರ್ಯದರ್ಶಿ ಹುದ್ದೆಯಿಂದ ನಿರ್ಗಮಿಸಿದಂತಹ ಶ್ರೀಮತಿ ಸುಮಂಗಲ ರತ್ನಾಕರ್ ರಾವ್ ಇವರನ್ನ ಗೌರವಿಸಬೇಕಾಗಿ ಯಕ್ಷಧ್ರುವ ಪಟ್ಲ ಸತೀಶ್ ಶೆಟ್ಟರಲ್ಲಿ ಕೇಳಿಕೊಳ್ಳುತ್ತಾ ಇದ್ದೇನೆ. ಸುಮಂಗಲಕ್ಕ ದಯವಿಟ್ಟು ವೇದಿಕೆಗೆ ಬರಬೇಕು. ಸುಮಂಗಲಕ್ಕ ಬಹಳ ಕ್ರಿಯಾಶೀಲರಾಗಿದ್ದು ನಮ್ಮ ಪಟ್ಲ ಫೌಂಡೇಶನ್ನಿನ ಮಹಿಳಾ ಘಟಕದ ಎಲ್ಲ ಕಾರ್ಯಕ್ರಮಗಳಲ್ಲಿ ಸಕ್ರಿಯರಾಗಿ ತಮ್ಮನ್ನು ತೊಡಗಿಸಿಕೊಂಡು ಎಲ್ಲ ಜವಾಬ್ದಾರಿಗಳನ್ನ ಹೆಗಲಿಗೇರಿಸಿಕೊಂಡು ಕೆಲಸ ಮಾಡಿದಂತಹ ಸುಮಂಗಲ ರತ್ನಾಕರ್ ರಾವ್ ಅವರಿಗೆ ಚಪ್ಪಾಳೆಯ ಮೂಲಕ ಎಲ್ಲರೂ ಗೌರವವನ್ನ ಸೂಚಿಸಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ. ಅವರನ್ನ ಯಕ್ಷಧ್ರುವ ಪಟ್ಲ ಸತೀಶ್ ಶೆಟ್ಟಿಯವರು ಗೌರವಿಸ್ತಾ ಇದ್ದಾರೆ. ಸುಮಂಗಲಕ್ಕ ತಮ್ಮ ಪ್ರೋತ್ಸಾಹ, ತಮ್ಮ ಸಹಕಾರ ಇನ್ನು ಮುಂದಕ್ಕೂ ನಮ್ಮ ಜೊತೆಗೆ ಹೀಗೆ ಇರಲಿ ಅಂತ ಹೇಳಿ ಕೇಳಿಕೊಳ್ಳುತ್ತಾ ಇದ್ದೇನೆ. ಹಾಗೆಯೇ ಒಂದು ಸಣ್ಣ ಸೂಚನೆ ಮಧ್ಯದಲ್ಲಿ, ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟಿನ ಸುರತ್ಕಲ್ ಘಟಕದ ಚತುರ್ಥ ವಾರ್ಷಿಕೋತ್ಸವವು ಇದೇ ಬರುವ ಏಪ್ರಿಲ್ ಹದಿನಾಲ್ಕನೇ ತಾರೀಕಿನಂದು ಬಂಟರ ಭವನ ಸುರತ್ಕಲ್ನಲ್ಲಿ ಸಂಜೆ ಗಂಟೆ ಆರು ಮೂವತ್ತರಿಂದ ನಡೆಯುವುದಕ್ಕಿದೆ. ಸಭಾ ಕಾರ್ಯಕ್ರಮ, ಗೌರವಾರ್ಪಣೆ, ಸನ್ಮಾನ ಇದೆಲ್ಲವೂ ಇದೆ. ಮರಣೋತ್ತರ ಆರ್ಥಿಕ ಸಹಾಯವಾಗಿ ದಿವಂಗತ ಯಶ್ವಿತ್ ಅಗರಮೇಲು ಯಕ್ಷಸಿರಿ ತರಗತಿಯ ವಿದ್ಯಾರ್ಥಿ ಇವರಿಗೆ ಮರಣೋತ್ತರ ಆರ್ಥಿಕ ಸಹಾಯವೂ ಇದೆ. ಅದಾದ ಬಳಿಕ ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ಕೃಪಾಪೋಷಿತ ಯಕ್ಷಗಾನ ಮಂಡಳಿಯವರಿಂದ ಅಯೋಧ್ಯಾದೀಪ ಅನ್ನುವಂತಹ ಯಕ್ಷಗಾನ ಬಯಲಾಟವು ನಡೆಯುವುದಕ್ಕಿದೆ. ಕಲಾಪ್ರೇಮಿಗಳಾದ ತಾವೆಲ್ಲರೂ ಸುರತ್ಕಲ್ ಘಟಕದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಾ ಇದ್ದೇವೆ. ಅದರ ಜೊತೆಗೆ ಮತ್ತೊಂದು ಸಂತೋಷದ ವಿಚಾರ ಅಂತ ಹೇಳಿದರೆ, ನಮ್ಮ ಮಹಿಳಾ ಘಟಕದ ಸದಸ್ಯೆಯಾದಂತಹ ಶ್ರೀಮತಿ ಸವಿತಾ ಬಾಲಕೃಷ್ಣ ಶೆಟ್ಟಿಯವರು ಸುರತ್ಕಲ್ ಘಟಕದ ಏಪ್ರಿಲ್ ಹದಿನಾಲ್ಕರಂದು ನಡೆಯುವ ಕಾರ್ಯಕ್ರಮದಲ್ಲಿ ಕ್ಷಮಿಸಿ ಸವಿತಾ ಭವಾನಿ ಶಂಕರ್ ಶೆಟ್ಟಿಯವರು ಯಕ್ಷಧ್ರುವ ಪಟ್ಲ ಘಟಕದ ಸುರತ್ಕಲ್ ಘಟಕದ ಕಾರ್ಯಕ್ರಮದಲ್ಲಿ ಟ್ರಸ್ಟಿಗಳಾಗಲಿದ್ದಾರೆ ಅನ್ನುವಂತಹ ಸಂತೋಷದ ವಿಷಯ ವಿಷಯವನ್ನು ಕೂಡ ಇಲ್ಲಿ ಹಂಚಿಕೊಳ್ಳುತ್ತಾ ಇದ್ದೇನೆ. ನಮ್ಮ ಸಭಾ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ನಮ್ಮ ಮಹಿಳಾ ಘಟಕದ ಗೌರವಾಧ್ಯಕ್ಷರಾದ ಆರತಿ ಆಳ್ವ ಅವರು ಎಲ್ಲರಿಗೂ ಧನ್ಯವಾದ ಸಮರ್ಪಣೆಯನ್ನ ಮಾಡಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ.
ಯಕ್ಷಧ್ರುವ ಪಟ್ಲ ಫೌಂಡೇಶನ್ ರಿಜಿಸ್ಟರ್ಡ್ ಮಂಗಳೂರು ಇದರ ಕೇಂದ್ರ ಮಹಿಳಾ ಘಟಕದ ಸಪ್ತಮ ವಾರ್ಷಿಕೋತ್ಸವದ ಈ ಕಾರ್ಯಕ್ರಮ ಆಯೋಜಿಸಲು ನಮಗೆ ಸಂಪೂರ್ಣ ಸಹಕಾರವಿತ್ತ ನಮ್ಮ ಸ್ಥಾಪಕಾಧ್ಯಕ್ಷರಾದ ಪಟ್ಲ ಸತೀಶ್ ಶೆಟ್ಟಿ ಹಾಗೂ ಕೇಂದ್ರೀಯ ಸಮಿತಿಯ ಪದಾಧಿಕಾರಿಗಳಿಗೆ ಎಲ್ಲರಿಗೂ ಮಹಿಳಾ.